ದುರಂತಗಳಾಯ್ತಲ್ಲ, ಅದೊಂದು ಗಳಿಗೆನ ನಮಗೆ ವಿಷಾದದ ಗಳಿಗೆ ಅಲ್ವಾ? ಇನ್ನೇನೋ ಕಾಲು ತುಳಿತಕ್ಕೆ ಸಿಕ್ ಸಾಯೋದು, ಇನ್ನೇನೋ ಬಾಂಬಾಗಿ ಸಾಯೋದು, ಇನ್ನೇನೋ ಮರ್ಡರ್ ಆಗೋದು, ಇನ್ನೇನೋ ಭಯೋತ್ಪಾದಕರು ಅಮಾಯಕರನ್ನು ತೆಗೆಯೋದು, ಅವನ್ನೆಲ್ಲ ನೆನ್ಪಿಡ್ತಕ್ಕಂಥ ಗಳಿಗೆ ಅಂತ ಅನ್ಸುತ್ತಾ ನಿಮಗೆ? ಅವೆಲ್ಲ ನೋವಿನ ಗಳಿಗೆ ಅಲ್ವಾ? ಹಾಗಾಗಿ ನಲಿವಿನ ಗಳಿಗೆಗಳು ಇವು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನಮ್ಮ ಸಿದ್ದಯ್ಯ ಪುರಾಣಿಕರು ಈ ವಚನವನ್ನು ಪ್ರಸ್ತಾಪ ಮಾಡ್ತಾ ಆ ಗಳಿಗೆಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ಏನು ಅದ್ಭುತ ಅಲ್ವಾ ಅನ್ಸುತ್ತಲ್ವ? ಅವ್ರ ವಚನ ಓದಿದ ತಕ್ಷಣ ಓದಬೇಕು ಅಂತಕ್ಕಂಥ ಒಂದು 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 ಸ್ಫೂರ್ತಿಯನ್ನು ಕೊಡ್ತಾ ಇಲ್ವಾ ವಚನ ಅಂತೇಳಿ. ಇದು ಪುರಾಣಿಕರ ವಚನದ ಸಾಹಿತ್ಯದ ವಿಶೇಷ ಅಂತೇಳಿ. ಇನ್ನು ವಿಶೇಷವಾಗಿ ರಾಜಕಾರಣದ ವಿಡಂಬನೆಗೆ ಭಾರಿ ಒತ್ತು ಕೊಡ್ತಾರೆ ಯಾರು? ಸಿದ್ದಯ್ಯ ಪುರಾಣಿಕರು. ಅವರ ವಚನ ಸಾಹಿತ್ಯದಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಇವತ್ತಿನ ದಿನಮಾನದಲ್ಲಿ ಹೇಳ್ತೀವಿ ನಾವು ಹಂಗೆ ಇರ್ತೀವಿ, ಪ್ರಜೆ ಯಥಾ ರಾಜ ತಥಾ ಪ್ರಜಾ ಅಂತೇಳಿ. ಈ ಪ್ರಜಾಪ್ರಭುತ್ವದಲ್ಲಿ ಹಂಗಲ್ಲ, ಅದು ಯಥಾ ಪ್ರಜಾ ತಥಾ ರಾಜ, ನಾವು ಹೆಂಗಿರ್ತೀವೋ ಹಂಗೆ ರಾಜ ಇರಬೇಕು ಅಂತೇಳಿ ಒಂದು ಹಿಂಟ್ಸ್ ಕೊಡ್ತಾರೆ. ಹೆಂಗಿದ್ದಾರೆ ಜನ, ಹೆಂಗಿದ್ದಾರೆ ಅಂತೇಳಿ. ಹಂಗೆ ಜನ ಇದ್ದಂಗೆ ಜನನಾಯಕ ಇರ್ತಾನೆ ಅಂತೇಳಿ. ಅದು ಎಷ್ಟು ಚೆನ್ನಾಗಿ ಹೇಳ್ತಾರಪ್ಪ ಅಂದರೆ, ನಾವು ಜನನೂ ಹಂಗೆ ಇದೀವಲ್ವಾ? ಅವ್ರದ್ದು ವಚನ ನೋಡಿ ಅವ್ರು ಹೇಳ್ತಾರೆ, ಈ ಮಂತ್ರಿ ಲಂಚಕೋರ ಎಂದರೆ ನಮ್ಮ ಜನ ಪಾಪ ಖರ್ಚಿನ ಸ್ಥಾನವದು ಎನ್ನುತ್ತಾರೆ. ಬಿಡೆಯ ಪಾಪ ಲಂಚ ಹೊಡೆದ್ರೆ ತಪ್ಪೇನಿದೆ, ಭಾರಿ ಖರ್ಚು ಬರುತ್ತೆ ಆ ಸ್ಥಾನಕ್ಕೆ ಅಂತಾರಲ್ವಾ? ಅಂತಾರೆ ಇಲ್ವ ಜನ? ಅವ್ರ ಹಿಂಬಾಲಕರು ನೋಡಿ, ಅವ್ರನ್ನ ನಿಮ್ಮ ನಿಮ್ಗೆ ಅರ್ಥವಾಗ ಭಾಷೆಯಲ್ಲಿ, ಗ್ರಾಮೀಣ ಭಾಷೆಯಲ್ಲಿ ಹೇಳಬೇಕು ಅಥವಾ ಆಧುನಿಕ ಭಾಷೆಯಲ್ಲಿ ಹೇಳಬೇಕು ಅಂದರೆ, ಈ ಸುತ್ತ ಒಂದಿಮಾಗದ್ರು ಬಕೆಟ್ ಹಿಡಿಯರು ಅಂತೀವಲ್ಲ, ಬಕೆಟ್ ಹಿಡಿಯರು ಕೇಳಿ ನಿಮಗೆ ಏನ ಭಾರಿ ಲಂಚ ಹೊಡಿತಾನೆ ಅಂದರೆ ಅಣ್ಣ ಪಾಪ ಕಾರಣ ಅವ್ರ ಖರ್ಚಿರುತ್ತೆ ಕಾರಣ ಅಂತೀರಲ್ವಾ? ನೋಡಿ ಎಷ್ಟು ಜನ ಗಮನಿಸಿರಿ ಸಿದ್ದಯ್ಯ ಪುರಾಣಿಕರು. ಈ ಮಂತ್ರಿ ಲಂಚಕೋರ ಎಂದರೆ ಪಾಪ ಖರ್ಚಿನ ಸ್ಥಾನವದು ಎನ್ನುವರು. ಈ ಮಂತ್ರಿ ಕೊಲೆಗಡುಕ ಎಂದರೆ ಪಾಪ ಹಗೆಗಳು ಜಾ ಅವನಿಗೆ ಜಾಸ್ತಿ ಎನ್ನುವರು. ಏನು ಮಾಡೋಕ್ಕಾಗುತ್ತೆ, ಶತ್ರುಗಳು ಜಾಸ್ತಿ ಅಲ್ಲ, ಹಂಗಾಗಿ ಇವನು ಕೊಲೆ ಮಾಡ್ತಾನೆ ಅಂತೇಳಿ. ಈ ಮಂತ್ರಿ ಈ ಈ ಮಂತ್ರಿ ಕಚ್ಚೆ ಹರಕ ಎಂದರೆ ಪ್ರಾಯಶಃ ಅವರಿಗೆ ಕಾರ್ಯ ಒತ್ತಡದಲ್ಲಿ ಅನಿವಾರ್ಯ ಎನ್ನುವರು. ಹಿಂಗೆ ಪ್ರೋತ್ಸಾಹಿಸಿರ್ತಾರಲ್ಲ. ಈ ಮಂತ್ರಿ ಕುಡುಕ ಎಂದರೆ ಸೋಲಾದಾಗ ಸ್ವಲ್ಪ ಕುಡಿದರೆ ತಪ್ಪೇನು ಎನ್ನುವರು. ಪಾಪ ಅವ್ರಿಗೆ ಸುಸ್ತಾಗಿರುತ್ತೆ ಓಡಾಡಿ ಓಡಾಡಿ ಕುಡಿದ್ರೆ ತಪ್ಪೇನು ಹೀಗೆನ್ನುವ ಒಂದಿಮಾಗದರೆ ಜನನಾಯಕನ ಸುತ್ತ ಸುಳಿವಾಗ ಮದ್ಯ ಕುಡಿದ ಚೇಳು ಕಡಿದ ಮರ್ಕಟರಾಗರೇನಯ್ಯ ನಮ್ಮ ಜನನಾಯಕರು ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತೇಳಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಹಿಂಗಂತಕ್ಕಂಥ ಹಿಂಗ್ ಪ್ರೋತ್ಸಾಹ ಕೊಡ್ತಕ್ಕಂಥ ಜನಗಳೇ ಸುತ್ತ ಇದ್ದು ಬಿಟ್ರೆ ಹೆಂಗಾಗ್ತಾನೆ ಜನನಾಯಕ ಅವನು? ಮದ್ಯ ಕುಡಿದ, ಎಣ್ಣೆ ಕುಡಿದ. ನೋಡಿ ಗಮನಿಸರು ಕೂಡ ಹೆಂಗಿದೆ ನೋಡಿ, ಆ ವಚನದ ಶಾರ್ಪ್ನೆಸ್ ನೋಡಿ. ಚೇಳು ಕಡಿದ್ಬಿಟ್ರೆ ತಡೆಯೋಕ್ಕಾಗಲ್ಲ ಅಲ್ವಾ? ಈ ಮಂಗಗಳು ಹೆಂಗಾಗಿದ್ದಾರೆ ನಮ್ಮ ಜನನಾಯಕರು ಅಂತ ಕೇಳ್ತಾರೆ. ಆ ಮಂಗ ಎಂಥದಪ್ಪ ಅಂದ್ರೆ ಮದ್ಯ ಕುಡಿದು ಬಿಟ್ಟಿದೆ, ಮೊದಲೇ ಕಪಿ ಚೇಷ್ಟೆ, ಇನ್ನು ಎಣ್ಣೆ ಕುಡಿದಾಗ ಎಷ್ಟು ಚೇಷ್ಟೆ ಮಾಡ್ಬೋದ್ರಿ? ಅದ್ರ ಎಣ್ಣೆ ಕುಡಿದಾಗ ಮದ್ಯ ಕುಡಿದ ಚೇಳು ಕಡಿದ, ಜೊತೆ ಚೇಳು ಬೇರೆ ಕಡಿದ್ಬಿಟ್ಟಿದೆ. ಮದ್ಯ ಕುಡಿದ ಚೇಳು ಕಡಿದ ಮರ್ಕಟರಾಗರೇನಯ್ಯ ನಮ್ಮ ಜನನಾಯಕರು ಅಂತೇಳಿ. ಆಶ್ಚರ್ಯ ಅಲ್ವಾ ನಮಗೆ? ಪ್ರಾಯಶಃ ಇಂಥ ಮಂಗಚೇಷ್ಟೆ ಜನನಾಯಕರಾಗ್ತಾರೆ ಅಂದರೆ ಎಂಥ ವಿಷಾದವನ್ನು ಅದರೊಳಗಡೆ ತುಂಬಿದ್ದಾರೆ ಅಂತೇಳಿ. ಪ್ರಾಯಶಃ ನನಗೆ ಇಂಥ ಇಂಥ ವಿಡಂಬನೆಗಳು ಭಾರಿ ಬರ್ತವೆ ವಚನಗಳಲ್ಲಿ ಅಂತೇಳಿ. ಇನ್ನೊಂದು ಅಪರೂಪದ ವಚನ ಇದೆ, ನೀವು ಕೇಳಬೇಕು ಅಂತೇಳಿ. ನೋಡಿ, ರಾಜಪ್ರಭುತ್ವ ಕೊನೆಗಾಣಿಸಿ ಪ್ರಜಾಪ್ರಭುತ್ವ ಬಂದ ಮೇಲೆ ಇಲ್ಲಿ ಹೆಂಗಿರಬೇಕು, ಪ್ರಜೆಗಳೇ ಪ್ರಭುಗಳು ಅಂತೇಳಿ. ಹಂಗಾಗಿದೆ ಈಗ ಇಲ್ಲಲ್ವಾ?
ರಾಜರ ವೈಭವ ಯಾರ್ಯಾರಿಗಿದೆ? ಮೊದಲು ಒಬ್ಬನೇ ಒಬ್ಬ ರಾಜ ಇದ್ದ, ಈಗ ಎಷ್ಟು ಜನ ರಾಜರು? ಮಂತ್ರಿ ರಾಜರು, ಎಂ ಪಿ ರಾಜರು, ಎಮ್ ಎಲ್ ಎ ರಾಜರು, ಮಿನಿಸ್ಟರ್ ರಾಜರು, ಇ ಎಸ್ನವರು, ಡಿ ಸಿಗಳು, ತಹಶೀಲ್ದಾರ್, ಎಲ್ಲ ರಾಜರೇ ಅಲ್ವಾ? ಅವ್ರಿಗೆಲ್ಲ ಸಕಲ ವೈಭವ. ಇದನ್ನು ನೋಡಿ ಎಷ್ಟು ನೊಂದಿರ್ತಾರಲ್ಲ ಸಿದ್ದಯ್ಯ ಪುರಾಣಿಕರು. ನೋಡಿ, ಮೊದಮೊದಲು ಸಂಸ್ಥಾನಗಳ ರಾಜರಿದ್ದರು, ಜೊತೆ ಜೊತೆಗೆ ಪ್ರಾಂತೀಯ ಸಾಮಂತ ರಾಜರುಗಳು ಬಂದರು. ಈಗ ಮಂತ್ರಿ ರಾಜರು, ಎಂ ಪಿ ರಾಜರು, ಎಮ್ ಎಲ್ ಎ ರಾಜರು, I A S ರಾಜರು, ಕಾಂಟ್ರಾಕ್ಟ್ ರಾಜರು, I P S ರಾಜರು, ಹೆಂಡದ ರಾಜರು, ಊಶ್ ರಾಜರು, ಅಶೀಶ್ ರಾಜರು, ಕಾಳಸಂತೆ, ಕಲಬೆರಕೆ, ಕಳ್ಳಸಾಗಣೆ ರಾಜರು. ಅಬ್ಬಬ್ಬ, ಎಷ್ಟು ಸಂಖ್ಯೆಯ ರಾಜರು, ಎಷ್ಟು ಥರದ ರಾಜರು. ದೇಶವೇ ಅಟ್ಟವಾಗಿದೆ ಇವರ ನಿಶಾಚರ ನಾಟ್ಯಕ್ಕೆ. ಅಟ್ಟ ಮುರಿಯುವ ಮೊದಲೇ ಅಟ್ಟೆಯೇ ಇವರ ವಂಡಮಾನಕ್ಕೆ ಅಂಡಮಾನಕ್ಕೆ ನಮ್ಮ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತಾರೆ. ಏನ್ ಚೆನ್ನಾಗಿ ಬರ್ದಿರಲ್ವ? ಜನನಾಯಕರಾದವ್ರಿಗೆ, ಮೆರಿತೇರರಿಗೆ, ರಾಜರಂಗಿರರಿಗೆ ಸ್ವಲ್ಪ ತಟ್ಟುತ್ತಾ ಇಲ್ವೋ? ವಚನ ಅಂದ್ರೆ ಈ ಸತ್ವ ಅಂತೇಳಿ ನಮಗೆ ಪ್ರಿಕ್ ಆಗ್ಬೇಕಾದು ಅಂತೇಳಿ. ಅದು ಕೇಳಿದ ತಕ್ಷಣ, ಓದಿದ ತಕ್ಷಣ ಹಿಂಗೆ ಮೆರಿತಾ ಇರ್ತಕ್ಕಂಥ ನಾನು ರಾಜ ಆಗ್ಬಿಟ್ಟಿದ್ದೀನಲ್ಲ, ನಾನು ಪ್ರಜಾಪ್ರಭುತ್ವಕ್ಕೆ ಮಾರ್ಕ್ ಆಗ್ತಾ ಇದ್ದೀನಲ್ಲ ಅಂತಕ್ಕಂಥ ಒಂದು ಫೀಲ್ ನಮ್ಮ ಜನನಾಯಕರಿಗೆ ಬಂದ್ಬಿಡ್ಬೇಕು. ಅದನ್ನ ಸಾಹಿತ್ಯದ ಸತ್ವ ಅಂತಾರೆ. ಈ ವರ್ಷ ನೋಡಿ ರಂಗೆ ಇದೆಯಲ್ವಾ, ಇಂಥದ್ದೇ ಸಾಲು ಬರ್ದಿರಲ್ವಾ, ಏನು ಅದ್ಭುತ ಅಲ್ವಾ ಅಂತೇಳಿ. ಪ್ರಾಯಶಃ ಹಿಂಗೆ ನೀವು ಯೋಚನೆ ಮಾಡ್ತಾ ಹೋದ್ರೆ ಎಷ್ಟು ವಚನಗಳು ಸಂಸಾರಕ್ಕೆ ಸಂಬಂಧಪಟ್ಟಂಗೆ ಹನ್ನೆರಡನೇ ಶತಮಾನದಲ್ಲೂ ಕೂಡ ವಚನಕಾರ ಸಂಸಾರಕ್ಕೆ ಸಂಬಂಧಪಟ್ಟಂತ ಅನೇಕ ವಚನಗಳು ಬರ್ದಿದ್ದಾರೆ. ಈಗ ನೀವು ಗಮನಿಸಿ, ಸಂಸಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ವೈಪರೀತ್ಯ ಇದ್ರೆ ಅಂದ್ರೆ ವಚನ ಸಾಹಿತ್ಯದ ಪ್ರಭಾವ ಇರುತ್ತೆ ಪುರಾಣಿಕರ ಮೇಲೆ. ಅಲ್ಲಿ ಬಸವಣ್ಣವ್ರದ್ದೊಂದು ವಚನ ಬರುತ್ತೆ, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿಮಸನೆಯ ಭಕ್ತೆ, ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೇ ಮಾಂಸ, ಭಾಂಡಭಾಜನ ಶುದ್ಧವಿಲ್ಲದವರ ಭಕ್ತಿ, ಹೆಂಡದ ಮಡಕೆ ಹೊರಗೆ ತೊಳೆದಂತೆ ಕಾಣ ಕೂಡಲ ಸಂಘ ಅಂತೇಳಿ. ಸಂಸಾರದಲ್ಲಿ ಹೊಂದಾಣಿಕೆ ಇರಬೇಕು, ಗಂಡ ಹೆಂಡತಿ ಒಮ್ಮುಖವಾಗಿರ್ಬೇಕು, ಅಲ್ಲಿ ಜೀವ ಬೇರೆ ಆದ್ರೂ ಭಾವ ಒಂದಾಗಿರ್ಬೇಕು ಅಂತಕ್ಕಂಥದ್ದನ್ನ ಯಾವ ವಚನಕಾರ ಹೇಳ್ತಾರೋ ಅದ್ರ ಪ್ರಭಾವದಲ್ಲಿ ಒಂದು ವಚನ ಬರೀತಾರೆ ಸಿದ್ದಯ್ಯ ಪುರಾಣಿಕ. ಹೆಂಗೆ ಮನೇಲಿರ್ತಕ್ಕಂಥದ್ದು ಡಿಫ್ರೆನ್ಸ್ ಆಗ್ಬಿಟ್ರೆ ಒಬ್ರದ್ದೊಂದು ಕಡೆ ಆದ್ರೆ ಒಬ್ರದ್ದೊಂದು ಕಡೆ ಇನ್ನೊಂದು ಕಡೆ ಆದ್ರೆ ಹೆಂಗಾಗತ್ತೆ? ಹಂಗಾಗಲ್ಲ ಅಲ್ವಾ? ಅದಕ್ಕೆ ಅವ್ರೊಂದು ಬರೀತಾರೆ, ಗಂಡ ತೊಡುವುದು ಖಾಲಿ ಬಟ್ಟೆ, ಹೆಂಡತಿ ತೊಡುವುದು ಜರಿ ಸೀರೆ, ಅತ್ತೆಯಿಂದ ನಿತ್ಯ ದೇವತಾ ದರ್ಶನ, ಸೊಸೆಯಿಂದ ನಿತ್ಯ ಕ್ಯಾಬರೆ ವೀಕ್ಷಣ, ಅಪ್ಪನಿಂದ ಅಪ್ಪನಿಗೆ ನೀರುಳ್ಳಿ ಬೆಳ್ಳುಳ್ಳಿಯು ತ್ಯಾಜ್ಯ, ಮಗನಿಗೆ ಎಣ್ಣೆ ಕುರಿ ಕೋಳಿಗಳೇ ನೈವೇದ್ಯ, ಅವನಿಗೆ ದಿವಸ ಆಗಲೇಬೇಕು ಅಂತೇಳಿ. ಗುರುವಿನಿಂದ ಗೀತಾ ಪ್ರವಚನ, ಶಿಷ್ಯನಿಂದ ಧ್ವಸ್ತ ಪರ್ಯಾವರಣ ಅಂತೇಳಿ. ಇಡೀ ಸ್ಥಿತಿನೇ ನಿರ್ನಾಮ ಮಾಡೋದು ಶಿಷ್ಯರು ಮಾಡ್ತಾರೆ, ಗುರು ಗೀತಾ ಪ್ರವಚನ ಮಾಡ್ತಾರೆ. ಹಿಂಗಾದ್ಬಿಟ್ರೆ ಲೋಕದ ನೆಮ್ಮದಿ ಹೇಗೆ ಕಾಣಲಿ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತೇಳಿ. ಏನ್ ಬರ್ದಿರೋ ಡಿಫ್ರೆನ್ಸ್ ಬಗ್ಗೆ ಸಂಸಾರನೂ ತರ್ತಾರೆ, ಲೋಕನೂ ತರ್ತಾರೆ, ಎಲ್ಲವನ್ನೂ ತರ್ತಾರಲ್ಲ ಅಂತೇಳಿ. ಎಲ್ಲವೂ ಕೂಡ ನಿಸರ್ಗದ್ದು ಪ್ರೀತಿ ಇರುತ್ತವ್ರಿಗೆ. ನೀವು ಎಷ್ಟು ನೋಡ್ತಾ ಹೋದ್ರೆ ನೀವು ಬಾ ಪಂಚನದಿಗಳ ತವರು ಬಿಜಾಪುರದಲ್ಲಿಯೇ ಬಡತನದ ಭೂತಲೀಲೆ ಅಂತಾರೆ. ಉತ್ತರ ಕರ್ನಾಟಕದಲ್ಲಿ ನೀರಿಗೋಸ್ಕರ ಒದ್ದಾಡ್ತಾ ಇದ್ದಾರೆ ಗೊತ್ತಾ ನಿಮಗೆ? ಮಹಾನದಿ ಆಗ್ಬೇಕು ಆಗ್ಬೇಕು ಅಂತ ಇದ್ದಾರೆ ಗೊತ್ತಾ ನಿಮಗೆ? ನೋಡಿ, ಈ ಧ್ವನಿ ಪುರಾಣಿಕರ ವಚನದಲ್ಲಿ ಬರುತ್ತಲ್ಲ, ಅಲ್ಲೆಲ್ಲ ನದಿ ಹುಟ್ಟುತ್ತವೆ, ಐದು ನದಿ, ಅದರಲ್ಲಿ ನೀರಿಲ್ವಲ್ಲ. ಈ ಪರಿಸ್ಥಿತಿ ಆಗ್ಬಿಟ್ರೆ ಪಂಚನದಿಗಳ ತವರು ಬಿಜಾಪುರದಲ್ಲಿಯೇ ಬಡತನದ ಭೂತಲೀಲೆ, ತೆಂಗಿನಕಾಯಿಯ ತವರು ತಿಪಟೂರಿನಲ್ಲಿಯೇ ಎಣ್ಣೆ ಕಾಣದ ತಲೆ. ತಿಪಟೂರಿನ ತೆಂಗಿನಕಾಯಿನ ಕಲ್ಪವೃಕ್ಷ ಅಂತೀವಿ, ಪ್ರಾಯಶಃ ಅಲ್ಲೇ ಎಣ್ಣಿಲ್ಲ ಅಂದ್ಬಿಟ್ರೆ ಅದು ಪ್ರಕೃತಿಯ ವಿಚಿತ್ರ ಅಲ್ವಾ ಅಂತೇಳಿ ಅನ್ಸುತ್ತಲ್ವ ನಿಮಗೆ, ಅನ್ಸುತ್ತಲ್ವ ನಿಮಗೆ ಅಂತೇಳಿ. ಹಾಗಾಗಿ ಅವ್ರು ಕಳೀತಾರೆ, ಶಾಲಾ ಕಾಲೇಜುಗಳಲ್ಲಿಯೇ ಸಂಸ್ಕೃತಿಯ ಅಧಪತನ ಅಂತಕ್ಕಂಥ ಮಾತನ್ನು ಈ ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ಪ್ರಾಯಶಃ ಇಲ್ಲೂ ಕೂಡ ಹಂಗೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಈ ವಚನದಲ್ಲೂ ಕೂಡ ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ನಿಸರ್ಗದ ಬಗ್ಗೆ ಬೇಕಾದಷ್ಟು ಬರೀತಾರೆ. ನೀವೆಲ್ಲ ಬಂಧುಗಳೇ, ನಾವು ಹೊಂದಾಣಿಕೆ ಬಗ್ಗೆ ಮಾತಾಡ್ತೀವಿ, ಸಾಮರಸ್ಯದ ಬಗ್ಗೆ ಇಲ್ಲಿವರೆಗೂ ಮಾತನಾಡೋದು. ಸಂಸಾರದಲ್ಲಿ ಸಾಮರಸ್ಯ ಇರಬೇಕು, ಗುರು ಶಿಷ್ಯರ ಮಧ್ಯೆ ಒಳ್ಳೆ ಬಾಂಧವ್ಯ ಇರಬೇಕು, ಮತದಾರ ಮತ್ತು ನಾ ನಾಯಕನ ಮಧ್ಯೆ ಬಾಂಧವ್ಯ ಇರಬೇಕು, ಎಲ್ಲ ಹೇಳ್ತೀವಲ್ವಾ? ಇದು ನಮ್ಮ ನಿಸರ್ಗದ ಸತ್ಯ ಅಂತಾರೆ. ಹೆಂಗೆ? ಅದಕ್ಕೊಂದು ಉದಾಹರಣೆ ಕೊಡ್ತಾರೆ, ಗೊತ್ತಾ ನಿಮಗೆ? ಗೊತ್ತಾ? ನೋಡಿ, ಸಾಮಾನ್ಯವಾಗಿ ಜೀವ ಸಂಕುಲದಲ್ಲಿ ಅಂತ ಹೊಂದಾಣಿಕೆ ಇರುತ್ತೆ ಅಂತೇಳಿ. ನೀವು ಹಕ್ಕಿಗಳು ನೋಡಿದಿರಲ್ವಾ? ನೋಡಿರ್ತಾನೆ. ಒಂದು ಮರದ ಮೇಲೆ ಎಷ್ಟು ಹಕ್ಕಿ ಕೂತಿರ್ತವೆ? ಒಂದು ಐವತ್ತು, ಅರವತ್ತು, ನೂರು, ಸಾವಿರ ಕೂತಿರ್ತಾವಲ್ವ? ಗಮನಿಸಿದ್ರೆ ನಿಮಗೆ ಒಂದು ಹಕ್ಕಿ ಕಡಿಮೆ ಅಂತೇಳಿ. ಅದು ನೋಡಿದ ತಕ್ಷಣ ನಮ್ಮ ಪುರಾಣಿಕರು ಎನ್ಸ್ಬಿಟ್ಟಿದೆ, ಆ ಹಕ್ಕಿ ಏನು ಚೆನ್ನಾಗಿ ಸಂಸಾರ ಮಾಡಿದೆ, ಏನು ಚೆನ್ನಾಗಿ ಸ್ನೇಹ ಸಂಕುಲನ ಸಂಪಾದನೆ ಮಾಡಿದೆ, ನಾವ್ಯಾಕೆ ಹಿಂಗೆ ಇರಬಾರ್ದು ಅಂತ ಅನ್ಸಿದೆಯಲ್ಲ, ಆ ಅನಿಸಿಕೆಯ ಅಭಿವ್ಯಕ್ತಿಯೇ ಈ ವಚನ ಅಂತೇಳಿ. ಯಾವುದದು ಹೇಳಿ ಗಮನ ಕೊಟ್ಟು. ಹಲವೆಡೆಯ ಹಕ್ಕಿಗಳು ಎಮ್ಮರವೊಂದನ್ನು ಸೇರಿ ಕೆಲಕಾಲ ಚಿಲಿಪಿಲಿ ಸ್ವರಗೈದು ಚದುರಿ ಹೋದಂತೆ ಈ ಸಂಸಾರ ಎಂಬರು. ನಾನಿದನ್ನು ಒಪ್ಪನೆಯ. ಹಕ್ಕಿಗಳ ಗುಣ ಕೆಡಿಸುವ ಹೋಲಿಕೆ ಇದು. ಇದ್ದಷ್ಟು ದಿನ ಸವಿಯಾಗಿ ಆಡುತ್ತವೆ, ಇದ್ದಷ್ಟು ಹಣ್ಣುಗಳ ಸಿಹಿಯಾಗಿ ಹಂಚಿ ತಿನ್ನುತ್ತವೆ, ಕಲಹ ಇಲ್ಲದೆ ಕೂಡಿ ಕದನವಿಲ್ಲದೆ ಆಡಿ ಮಾದರಿ ಗೆಳೆತನ ಮಾಡಿ ಹೋಗುತ್ತವೆ ಹಕ್ಕಿಗಳು. ಇಂಥ ಹಕ್ಕಿಗಳಿಗೆ ಹೋಲಿಸುವುದೇ ಕದಾಡುವ, ಕಚ್ಚಾಡುವ, ಕಿತ್ತು ತಿನ್ನುವ ನರರ ಎಂಬ ವರಗುರು ಶ್ರೀ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತಾರೆ ಅಲ್ವಾ? ಹಕ್ಕಿ ನೋಡಿದ ತಕ್ಷಣ ಅನಿಸಿದೆ, ನೋಡಪ್ಪ ಎಷ್ಟು ಚೆನ್ನಾಗಿ ಮಾಡೆಲ್ ಫ್ರೆಂಡ್ಶಿಪ್ ಮಾಡೋಗಿದ್ದಾವೆ, ಇದ್ದ ಹಣ್ಣುಗಳ ಸಿಹಿಯಾಗಿ ಹಂಚ್ಕೊಂಡು ತಿಂದಿದ್ದಾವೆ, ಇಂಥವ್ರು ಯಾಕೆ ಹೋಲಿಸ್ತೀಯ ಮನುಷ್ಯ ಅಂತಕ್ಕಂಥ ವಿಷಾದ ಈ ವಚನದಲ್ಲಿ ಕಾಣುತ್ತಲ್ವ? ಕಾಣುತ್ತಾ ಇಲ್ವ? ಹಾಗಾಗಿ ಹೊಂದಾಣಿಕೆ ಅಂತಕ್ಕಂಥದ್ದು ಇದೆಯಲ್ಲ, ನಮ್ಮ ನಿಸರ್ಗ ಸತ್ಯ ಅಂತ ಹೇಳಲಿಕ್ಕೆ ನನಗನ್ಸುತ್ತೆ ಎಷ್ಟು ಕೃಷಿ ಜ್ಞಾನ ಇತ್ತು ಅಂತೇಳಿ. ನೀವೆಲ್ಲ ರೈತರ ಮಕ್ಕಳೇ ಅಂತ ಅಂದ್ಕೊಂಡಿದ್ದೀನಿ. ಶೇಂಗಾ ಬೀಜ ತಿಂದಿದ್ದೀರಾ? ಹೆಂಗೆ ಬೆಳೀತೆ ಅಂತ ಗೊತ್ತಾ ನಿಮಗೆ? ಗೊತ್ತಲ್ಲ? ಎಸ್, ಪರವಾಗಿಲ್ಲ. ಕಾಟನ್ ಗೊತ್ತಾ? ಹತ್ತಿ ಬೆಳೆಯೋದು ನೋಡಿದ್ದೀರಾ ನಿಮಗೆ? ಅದು ಹೆಂಗೆ ಬೆಳೀತಾರೆ ಗೊತ್ತಾ ನಿಮಗೆ? ಅದು ಗೊತ್ತಿದ್ರು ಮಾತ್ರ ಈ ವಚನ ಅರ್ಥ ಆಗುತ್ತೆ ಅಂತೇಳಿ. ಯಾಕೆ ಸಾಹಿತ್ಯದಿಂದ ಇವತ್ತಿನ ಪೀಳಿಗೆ ದೂರ ಸರಿತಾ ಇದೆ ಅಂದರೆ, ಈ ಸತ್ಯ ಗೊತ್ತಾಗದೆ ಅಂದರೆ ಅರಳೆ ಏನು ಅಂತ ಕೇಳ್ಬಿಟ್ರೆ, ಸಿಪ್ಪೆ ಏನು ಅಂತ ಕೇಳ್ಬಿಟ್ರೆ, ನಾವೆಲ್ಲ ನಾವು ಸೀಸನ್ನಲ್ಲಿ ಶೇಂಗಾ ಬೀಜ ಬಿತ್ತಬೇಕು ಅಂದರೆ ನಮ್ಗೆ ಒಂದು ಇಡೀ ಕಡಲೆಕಾಯಿ ಕೊಡೋರು ತಿನ್ನಕ್ಕೆ. ನಮ್ಮ ಸೋಮನ ಮಹರ್ಷಿ ಗೊತ್ತಿದೆ, ಆ ಇಡೀ ಕಡಲೆಕಾಯಿಗೆ ನಮ್ಮೂರು ಗೌಡ್ರ ಮನೆಗೆ ಹೋಗ್ತಿದ್ದು ಕಡಲೆಕಾಯಿ ಸುಲಿಯೋಕ್ಕೆ. ಎಲ್ಲ ಉಗುರು ಕಣ್ಣೆಲ್ಲ ರಕ್ತ ಬಂದ್ಬಿಡೋದು ಸುಲ್ದು ಸುಲ್ದು. ಆ ಕಡಲೆಕಾಯಿ ತಿನ್ನಕ್ಕೆ ಹೋಗ್ತಿದ್ದು, ತಿನ್ನಕ್ಕೆ ಕೊಡ್ತಾರೆ ಅಂತೇಳಿ ಬೇಸಿಗೆ ರಜೆಯಲ್ಲಿ ಕಡಲೆಕಾಯಿ ಸುಲಿಯೋಕೆ ಹೋಗ್ತಿದ್ದು ಅಂತೇಳಿ. ಗಮನಿಸಿ ನಿಮಗೆ ಆ ಶೇಂಗಾ ನೋಡಿದ ತಕ್ಷಣ ಅವ್ರಿಗೊಂದು ಸತ್ಯ ಕಂಡಿದೆ ಅವರಿಗೆ ಅಂತೇಳಿ. ಇದು ಸಾಹಿತ್ಯದ ವಿಶೇಷ ಅಂತೇಳಿ. ಸಿಪ್ಪೆ ಬಿತ್ತಾರ? ಇಲ್ಲಲ್ಲ, ಸಿಪ್ಪೆ ತೆಗಿತಾನೆ ಬಿತ್ತದು, ಹುಟ್ಟು ಹೆಂಗೆ ಹುಟ್ಟುತ್ತೆ?
ಕಾಡ್ತಾ ನಿಮಗೆ ಈ ಕೌತುಕ ಕಾಡ್ಬೇಕಲ್ವ ನಿಮಗೆ? ಅದು ಕವಿ ಕಾಡಿದೆ ಅಂತೇಳಿ. ಅದಕ್ಕೆ ಕವಿ ಹೆಂಗಪ್ಪ ಅಂದ್ರೆ ಕವಿಯ ಹೃದಯ ಜೊತೆಗೆ ತತ್ವಜ್ಞಾನಿಯ ಮನಸ್ಸು ಜೊತೆಗೆ ವಿಜ್ಞಾನಿಯ ಬುದ್ಧಿ ಅವರಿಗೆ ಅಂತೇಳಿ. ಏನ್ ಚೆನ್ನಾಗಿ ನೋಡಿದಾರಲ್ವಾ? ನೋಡಿದಾರ ಇಲ್ವೋ? ಸಿಪ್ಪೆ ತೆಗೆದು ಶೇಂಗಾ ಬೀಜ ಬಿತ್ತಿದರೂ ಸಿಪ್ಪೆ ಧರಿಸಿಯೇ ಹುಟ್ಟುತ್ತದೆ, ಇದೆಂತ ಅನ್ಯೋನ್ಯತೆಯ. ಅರಳೆ ತೆಗೆದು ಹತ್ತಿ ಬೀಜ ಬಿತ್ತಿದರೂ ಅರಳೆ ಧರಿಸಿಯೇ ಹುಟ್ಟುತ್ತದೆ, ಇದೆಂತ ಸಾವರ್ತಿ ನಿಷ್ಠೆಯ. ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಲ್ಲಿ ಇದು ದುರ್ಲಭ, ಒಂದೇ ಮಾಳಿಗೆಯಡಿ ಬೆಳೆದ ಮಕ್ಕಳಲ್ಲಿ ಇದು ವಿರಳ. ನರ ಅರಿವಿನ ಜನ್ಮ ಪಡೆದುದು ಕೂಡಿ ಬಾಳಲೆಂದೋ ಕಚ್ಚಾಡಿ ಸಾಯಲೆಂದು ಅಂತೇಳಿ ಎಷ್ಟು ಬರೆದಾರಲ್ವಾ? ಯಾವ ಉದಾಹರಣೆ ಕೊಟ್ಟಿದ್ದಾರೆ ನಮಗೆ? ನಾವು ತಿನ್ನ ಕಡಲೆಕಾಯಿ, ನಾವು ಬೆಳೆಯೋ ಹತ್ತಿ, ಇದನ್ನೇ ಉದಾಹರಣೆ ಕೊಡ್ತಾ ಏನ್ ಹೇಳ್ತಾರೆ ಅವರು? ಭಗವಂತ ನಮಗೆ ತಿಳುವಳಿಕೆ ಕೊಟ್ಟರೆ ಯಾಕ್ರಿ? ಯಾಕೆ? ಕೂಡಿ ಬಾಳಲಿಕ್ಕೆ ಅಂತೇಳಿ. ಆ ಕೂಡಿ ಬಾಳೋದ್ರಲ್ಲಿ ಒಂದು ಸ್ವರ್ಗ ಸುತ ಸುಖ ಇದೆ ಅಂತಕ್ಕಂಥ ಸತ್ಯ ತೋರಿಸ್ಲಿಕ್ಕೆ ಈ ವಚನಗಳು ಬೇಕಲ್ಲ ನಮಗೆ, ಬೇಕಾ ಇಲ್ವೋ? ನಮ್ಮ ಶಾಸ್ತ್ರಿಗಳು ಸರಿ ಹೇಳಿದಾಗೆ ಇದೇ ನಿಮಗೆ ಕಣ್ತುಂಬ ನಿದ್ದೆ, ಹೊಟ್ಟೆ ತುಂಬ ಊಟ ಇದೆ, ನೀವು ಹೊಟ್ಟೆ ತುಂಬಿಸ್ತೇ ಇರ್ಬೋದು. ಒಂದು ಸ್ಪಿರಿಟ್ ಕೊಟ್ಟಿದ್ಯಾ, ಒಂದು ಸ್ಫೂರ್ತಿ ಕೊಟ್ಟಿದ್ಯಾ, ಒಂದು ಹೊಸ ಆಯಾಮ ಕೊಟ್ಟಿದೆಯಲ್ಲ, ಇದು ನಿಜವಾದಂಥ ಚಿಂತನೆ ಅಂತೇಳಿ. ಇಂಥ ಹಲವಾರು ಆ ಚಿಂತನಾ ಭರಿತವಾದಂಥ ಒಂದು ಊರ್ಣ ಇದೆಯಲ್ಲ, ಅದು ಪುರಾಣಿಕರ ಆಧುನಿಕ ವಚನ ಸಾಹಿತ್ಯದಲ್ಲಿ ಅವರ ಆಧುನಿಕ ವಚನಗಳಲ್ಲಿ ಎಲ್ಲೆಲ್ಲೂ ಕಾಣಬಹುದು ಅಂತೇಳಿ. ಒಂದು ಅದ್ಭುತವಾದಂಥ ಸತ್ವ ಅಂತೇಳಿ, ಅದ್ಭುತವಾದಂಥ ತತ್ವ ಅಂತೇಳಿ ಎಲ್ಲದ್ರ ಬಗ್ಗೆ ಅವರು ಕಣ್ಣಾಡಿಸಿದ್ದಾರೆ. ಎಲ್ಲದ್ರ ಬಗ್ಗೆ ಆ ಸಾಹಿತ್ಯದ ಮುಖೇನ ಆ ಕೃಷಿ ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಅದು ನಮ್ಮ ಸಿದ್ದಯ್ಯ ಪುರಾಣಿಕರ ವಿಶೇಷ ಅಂತೇಳಿ. ಹಾಗಾಗಿ ಮಕ್ಕಳೇ, ತಾಳ್ಮೆಯಿಂದ ಇಷ್ಟೊತ್ತು ಮಾತು ಕೇಳಿದ್ದೀರಾ. ವಿಶೇಷವಾಗಿ ನೆಲಪ್ರಜ್ಞೆ ಬಗ್ಗೆ ಬರೆದಿರ್ತಕ್ಕಂಥ ಈ ವಚನವನ್ನು ನಾನು ಎಲ್ಲ ಕಡೆ ಹೋದಾಗಲೂ ಕೂಡ ಭಾಷಣದಲ್ಲಿ ಇದನ್ನು ಕನ್ಕ್ಲೂಡ್ ಮಾಡ್ತೀನಿ ನಾನು ಅಂತೇಳಿ. ಅವ್ರು ಬರೀತಾರೆ. ಹೆಂಗಪ್ಪ ಅಂದರೆ, ಈ ಬಸವಣ್ಣವ್ರ ಬಗ್ಗೆ ಬರೀತಾರೆ. ಅವ್ರ ವಚನಕಾರ ಮೇಲೆ ಭಾರಿ ಪ್ರೀತಿ ಅವರಿಗೆ. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಈ ಜಗತ್ತಿನಲ್ಲಿ ನನ್ನ ಹೆಸರಿರಬೇಕು, ನಾನು ನಾನು ಅಂತಕ್ಕಂಥದ್ದು ಇರುತ್ತಲ್ವಾ, ಆದರೆ ಬಸವಣ್ಣವ್ರು ಹಂಗಲ್ಲ. ಅವ್ರದ್ದೊಂದು ಗೊತ್ತಾ ನಿಮಗೆ, ಅವ್ರದ್ದು ಏನು ಫಿಲಾಸಫಿ ಅಂದರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತೇಳಿ. ಬಸವಣ್ಣ ಒಬ್ಬ ನಾಡಿನ ಮಹಾಮಂತ್ರಿ, ಈ ಜಗತ್ತು ಕಂಡಂಥ ಭಕ್ತಿಯ ಭಂಡಾರಿ. ಆದ್ರೆ ಅವ್ರು ಹೇಳೋದೇನು, ನಾನೇ ಸಣ್ಣವು, ಇನ್ನೆಲ್ಲರೂ ಭಾರಿ ದೊಡ್ಡವು ಶಿವಶರಣರು ಅಂತಾರೆ. ಹಾಗಾಗಿ ಪುರಾಣಿಕರು ಆ ಬಸವಣ್ಣವ್ರ ಕುರಿತು ಹೇಳ್ತಾರೆ, ಎಲ್ಲರನ್ನೂ ಹಿರಿಯರಾಗಿ ಸುತ್ತ ತಾವು ಹಿರಿಯರಾದವರುಂಟು. ಈ ಜಗತ್ತಲ್ಲಿ ಆ ಥರ ಇದ್ದಾರೆ, ನೀನು ದೊಡ್ಡವರು ನಾವು ದೊಡ್ಡವನು. ಎಲ್ಲರನ್ನೂ ಕಿರಿಯರಾಗಿ ಸುತ್ತ ತಾವು ಹಿರಿಯರಾದವರುಂಟು. ಎಲ್ಲರನ್ನೂ ನೀನು ಸಣ್ಣನು ಅಂತೇಳಿ ತಾವು ದೊಡ್ಡವರಾದವರಿದ್ದಾರೆ. ಆದರೆ ಎಲ್ಲರನ್ನೂ ಹಿರಿಯರಾಗಿಸಿ ತನ್ನನ್ನು ಮಾತ್ರ ಕಿರಿಯರನ್ನಾಗಿಸಿಕೊಂಡ ಆ ಜಗಜ್ಯೋತಿ ಬಸವಣ್ಣನಂಥವ್ರು ಎಲ್ಲಿಯವರು ತೋರ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತೇಳಿ. ಹೆಂಗ್ ಬರೆದಿರೋ ನೋಡಿ, ಎಷ್ಟು ಅಭಿಮಾನ ಅಲ್ಲ ಬಸವಣ್ಣವ್ರ ಬಗ್ಗೆ. ಎಲ್ಲರೂ ದೊಡ್ಡವರು ಒಂದು, ಎಲ್ಲರೂ ಹಿರಿಯರು ಒಂದು, ನನ್ನನ್ನು ಮಾತ್ರ ಅವರನ್ನು ಮಾತ್ರ ಸಣ್ಣ ಮನುಷ್ಯನ ಕಿರಿಯರ ಮನುಷ್ಯನ ಬಸವಣ್ಣಂತರು ಈ ಜಗತ್ತಿನಲ್ಲಿ ಎಲ್ಲಿದ್ದಾರೆ ಅಂತೇಳಿ ಅವರು ಪಾಪ ಒಂದು ಅಭಿಮಾನದ ಮಾತು ಅಂತೇಳಿ. ಬಹುದೊಡ್ಡ ಅದನ್ನು ಏನು ನೆಲಮುಖಿ ಅಂತೀವಲ್ಲ, ಡೌನ್ ಟು ಅರ್ತ್ ಅಂತೀವಲ್ಲ, ಅದು ಪ್ರತೀಕವಾಗಿ ಬಸವಣ್ಣವರು ನಮಗೆ ಪರಿಚಯಿಸ್ತಾರಲ್ಲ, ಅದು ಪ್ರಾಯಶಃ ಒಂದು ಅದ್ಭುತವಾದಂಥ ಸಾಹಿತ್ಯದೊಳಗಿರ್ತಕ್ಕಂಥ ಸತ್ವ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರು ಆಧ್ಯಾತ್ಮದ ಬಗ್ಗೆನೂ ಮಾತಾಡ್ತಾರೆ. ಈ ಪಾಪ ಪುಣ್ಯ ಅನ್ನೋದ್ರ ಬಗ್ಗೆ ಬಾರ್ ಬಾರಿ ವ್ಯಾಖ್ಯಾನ ಮಾಡ್ತೀವಲ್ಲ ನಾವು, ಧರ್ಮದ ಬಗ್ಗೆನೂ ವ್ಯಾಖ್ಯಾನ ಮಾಡ್ತೀವಲ್ಲ ಅಲ್ಲಿ ನಾವು ಧರ್ಮ ಅಂದ್ರೆ ಏನು, ಅದು ಯಾವುದು ಧ್ರುವ ಅಂತಕ್ಕಂಥ ಸಂಸ್ಕೃತ ಧಾತುವಿನಿಂದ ಹುಟ್ಟಿತು. ಬೇರೆ ಬೇರೆ ಅದನ್ನು ಕಾಂಪ್ಲೆಕ್ಸ್ ಮಾಡೋರು ಭಾರಿ ಜನ ಇದ್ದಾರೆ. ಆದ್ರೆ ಬಸವಣ್ಣವರನ್ನು ಸರಳೀಕರಣ ಮಾಡಿಬಿಟ್ರಲ್ವ, ಏನಿಲ್ಲ ಧರ್ಮ ಅಂದ್ರೆ ಇಷ್ಟೇ, ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತೇಳಿ. ಏನು ಸಿಂಪಲ್ ಆಗಿದೆ ಅಲ್ವಾ? ಧರ್ಮದ ಬಗ್ಗೆ ಇಷ್ಟು ಕ್ಲಿಯರ್ ಆಗಿ, ಇಷ್ಟು ಸರಳವಾಗಿ, ಇಷ್ಟು ನಿಖರವಾಗಿ ಯಾರು ಹೇಳಿದ್ರೇನ್ರಿ? ಪ್ರಾಯಶಃ ಹಾಗೆ ಪಾಪ ಪುಣ್ಯದ ಬಗ್ಗೆ ದೇಶ ನಮ್ಮ ಸಿದ್ದಯ್ಯ ಪುರಾಣಿಕರು ಒಂದು ಅದ್ಭುತವಾದ ವ್ಯಾಖ್ಯಾನ ಕೊಡ್ತಾರೆ. ಗಮನಿಸಿ ನಿಮ್ಗೆ ಎಷ್ಟು ಚೆನ್ನಾಗಿದೆ ಅಂದರೆ ಎರಡೇ ಲೈನಲ್ಲಿ ಅಂತೇಳಿ, ಯಾವ್ದು ಪುಣ್ಯ ಯಾವ್ದು ಪಾಪ ಇಷ್ಟೇ. ಅಯ್ಯೋ ಪಾಪ ಎಂಬುದೇ ಪುಣ್ಯ, ಅಯ್ಯೋ ಪಾಪಿ ಎಂಬುದೇ ಪಾಪ, ಇಷ್ಟೇ ಕಾರಣ ನಿಜ ಸೂತ್ರ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತೇಳಿ. ಎರಡೇ ಲೈನ್ ಅಲ್ವಾ? ಅಯ್ಯೋ ಪಾಪ ಅಂದ್ರೆ ದಯೆ ಅಂತೇಳಿ, ಇನ್ನೊಬ್ಬರು ನೋಡಿ ಮರುಗೋದು ಅಂತೇಳಿ, ಅಯ್ಯೋ ಬಿದ್ದು ಬಿಟ್ನಲ್ಲ ಅಂತೇಳಿ, ಅಯ್ಯೋ ಕಷ್ಟದಲ್ಲಿದ್ದಾನಲ್ಲ ಅಂತೇಳಿ, ಅಯ್ಯೋ ಅವನಿಗೆ ಆಪರೇಷನ್ ಆಗಿದೆ ಅಂತೇಳಿ, ಅಯ್ಯೋ ನಮ್ಮವ್ವ ಸಂಕಟ ಪಡ್ತಿದ್ದಾಳೆ ಅಂತೇಳಿ, ಅಯ್ಯೋ ನಮ್ಮಪ್ಪ ಕಷ್ಟಪಡ್ತಿದ್ದೇನೆ ಅಂತೇಳಿ ಪಾಪ ಅನ್ಸ್ಬೇಕಲ್ವಾ? ಇದೇ ನಿಜವಾದ ಪುಣ್ಯ ಅಂತೇಳಿ. ಹಂಗಂದ್ಬಿಟ್ರೆ ಸಾಕು, ನೀವು ಪುಣ್ಯವಂತರು, ನಿಮ್ಮ ಪುಣ್ಯದ ಪ್ರಜ್ಞೆ ಗೊತ್ತಿದೆ ಅಂತೇಳಿ, ಪುಣ್ಯದ ಕಲ್ಪನೆ ಗೊತ್ತಿದೆ ಅಂತೇಳಿ. ಅಯ್ಯೋ ಪಾಪ ಎಂಬುದೇ ಪುಣ್ಯ, ಅಯ್ಯೋ ಪಾಪಿ ಎಂಬುದೇ ಪಾಪ ಅಂತೇಳಿ. ಸಿನ್ ಅಂದರೆ ಪಾಪ ಅಂದರೆ ಯಾವುದು ಅಂದರೆ, ಏ ಅವನು ಪಾಪಿ ಬಿಡು, ಅವ್ನು ಮಾಡಬಾರ್ದು ಮಾಡಿದ ಅವ್ನಿಗೆ ಆಗಲಿ ಬಿಡು, ಅವ್ನಿಗೆ ಆಗಲಿ ಬಿಡು, ಇನ್ನೇನು ಅಂತೀವಲ್ಲ ನಮಗೆ. ಪ್ರಾಯಶಃ ನಮ್ದು ಆ ತೆರೆದ ಹೃದಯ ಅಂತಕ್ಕಂಥದ್ದು ಮುಚ್ಚಿದ ಸಂದರ್ಭದಲ್ಲಿ ಏನೇನು ಹೊರಬರುತ್ತೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿದಾಗ ಈ ಪುರಾಣಿಕರು ಹೇಳಿರ್ತಕ್ಕಂಥ ನಮ್ಮ ಸಿದ್ದಯ್ಯ ಪುರಾಣಿಕರ ಈ ಸೂತ್ರ ಎಷ್ಟು ಸರಳವಾಗಿದೆ, ಎಷ್ಟು ಸುಲಲಿತವಾಗಿದೆ, ಎಷ್ಟು ಸಮೃದ್ಧವಾಗಿದೆ ಅಂತಕ್ಕಂಥದ್ದು ಇದೆಯಲ್ಲ, ಇದನ್ನು ಈ ಸತ್ವದ ಸಾಲುಗಳ ಮೇಲೆ ಗ್ರಹಿಸ್ತಕ್ಕಂಥ ಒಂದು ಅಧ್ಯಯನಶೀಲತೆ ನಿಮಗೆ ಬರಲಿ ಅಂತಕ್ಕಂಥ ಕಾರಣಕ್ಕೋಸ್ಕರ ಅವರ ವಚನ ಸಾಹಿತ್ಯದಲ್ಲಿರ್ತಕ್ಕಂಥ ಎಲ್ಲ ಸತ್ವಗಳನ್ನು ಕೂಡ ನಿಮಗೆ ಸಣ್ಣ ಪ್ರಮಾಣದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೀವಿ. ಈ ವಚನದ ಮೇಲೆ, ಈ ಆಗಿರ್ತಕ್ಕಂಥ ಭಾಷಣದ ಮೇಲೆ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಒಂದು ಮುಖಾಮುಖಿ ಮಾಡೋಣ, ಒಂದು ಐದು ಹತ್ತು ನಿಮಿಷ ಸುಮ್ಮನೆ ತಲೆ ಓಡಿಸ್ತಾ ಹೋಗಿ. ನಾನು ಒಂದು ಕಡೆಗೆ ಒಂದು ವಚನ ಹೇಳ್ತೀನಿ, ಪುರಾಣಿಕರದ್ದೇ ವಚನ. ಆ ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ನಾನು ಎಲ್ಲ ಕಡೆ ಹೋದಾಗಲೂ ನಾನು ಮಂಗಳ ಆಡ್ತಕ್ಕಂಥದ್ದು ಆ ವಚನದ ಮುಖೇನ ಅಂತೇಳಿ. ಈ ನೆಲದ ಸತ್ವವನ್ನು, ನೆಲದ ಸಾರವನ್ನು, ನಾವು ನೀವು ಈ ನೆರಳಿನಲ್ಲಿ ಎಷ್ಟು ಪುಣ್ಯವಂತರು ಹುಟ್ಟಿದೀವಲ್ಲ, ಇಂಥ ಅಭಿಮಾನ ನಮ್ಮೊಳಗಡೆ ಪುಟಿದೇಳ್ತಕ್ಕಂಥ ಒಂದು ಕಾವ್ಯೋತ್ಕರ್ಷದ ಶಕ್ತಿ ಇದೆಯಲ್ಲ, ಅದು ಖಚಿತವಾಗಿ ಈ ವಚನದಲ್ಲಿದೆ. ಈ ಕಡೆಯ ವಚನದ ಪೂರ್ಣ ಪ್ರಮಾಣದಲ್ಲಿ ನೀವು ಕೇಳಬೇಕು. ಕೇಳ್ತೀರಾ? ಆಫ್ ಮಾಡ್ಬೇಕು. ಎಸ್, ಕೇಳ್ತೀರಾ? ಈಗ ಹಿಂಗೆ ತಲೆ ಓಡ್ತಾ ಇರಲಿ, ಏನು ಕೇಳ್ಬೋದು ಏನು ಕೇಳ್ಬೋದು ಅಂತ ಒಂದೆರಡು ಪ್ರಶ್ನೆನಾದ್ರು ಕೇಳಬೇಕು ನೀವು, ಇನ್ನೂ ಅಭಿಪ್ರಾಯ ಏನಾದ್ರು ಹೇಳಬೇಕು, ಅದಕ್ಕೆ ರೆಡಿಯಾಗ್ರಿ. ಕಡೆಯ ವಚನದ ಮುಖೇನ ನನ್ನ ಭಾಷಣ ಮುಗಿಯುತ್ತೆ. ಕೇಳಿ ಹೆಂಗಿದೆ ನಮ್ಮ ಸಿದ್ದಯ್ಯ ಪುರಾಣಿಕರ ವಚನದ ಸತ್ವ ಅನ್ಸುತ್ತಲ್ಲ ನಿಮಗೆ? ಭಾರತವು ಸಂಕ್ಷಿಪ್ತ ಬ್ರಹ್ಮಾಂಡವಾದರೆ ಕರ್ನಾಟಕವು ಸಂಕ್ಷಿಪ್ತ ಭಾರತ ನೋಡ. ಇಲ್ಲಿ ಇಲ್ಲದುದು ಇನ್ನೆಲ್ಲಿದೆ ತೋರ? ಇಲ್ಲಿಯ ಕಲ್ಲು ಚಿನ್ನ, ಇಲ್ಲಿಯ ಮಣ್ಣು ಹೊನ್ನು, ಇಲ್ಲಿಯ ನೀರು ಸುಧೆ, ಇಲ್ಲಿಯ ಗಿರಿಶಿಖರಗಳ ನೋಟ, ಮಲೆ ಪರ್ವತಗಳ ಮಾಟ, ವನ್ಯಪ್ರಾಣಿಗಳ ಚಿನ್ನಾಟ, ಅಡಕೆ ತೆಂಗು ಬಾಳೆಗಳ ತೋಟ, ಅಬ್ಬಬ್ಬ ಒಂದೊಂದು ಸೊಬಗಿನ ಸುಗ್ಗಿ, ಸೊಗಡಿನ ಸೂರೆ. ಮತ್ತೆ ಕರ್ನಾಟಕವೇ ಬೇಡಿಕೊಂಡರೆ ನೀನೆಲ್ಲವನ್ನೂ ಬೇಡಿಕೊಂಡಂತೆ, ಕರ್ನಾಟಕದ ಸಂಸ್ಕೃತಿಯ ಮೈಗೂಡಿಸಿಕೊಂಡರೆ ನೀನೆಲ್ಲವನ್ನೂ ಮೈಗೂಡಿಸಿಕೊಂಡಂತೆ. ಮತ್ತೆ ಹುಟ್ಟಿಸುವುದಾದರೆ ನನ್ನನ್ನು ಇಲ್ಲಿಯೇ ಹುಟ್ಟಿಸು ತಂದೆ, ನರನಾಗಿ ಅಲ್ಲ ಸುರಭಿಯಾಗಿ ಹುಟ್ಟಿಸು. ಇಟ್ಟರೆ ಸಗಣಿಯಾಗಿ, ತಟ್ಟಿದರೆ ಬೆರಣೆಯಾಗಿ, ತಟ್ಟದೆ ಹಾಕಿದರೆ ಗೊಬ್ಬರವಾಗಿ ನಾಡಿನ ಕೃಷಿ ಋಷಿಯ ಸೇವಿಸುವ ಆಸೆ ನನಗೆ.
ಆ ಬೆರಣಿಯ ಸುಟ್ಟರೆ ಶ್ರೀ ವಿಭೂತಿಯಾಗಿ ಈ ನಾಡಿನ ಹರಭಕ್ತರ ಹಣೆಗಳಲ್ಲಿ ವಿರಾಜಿಸುವ ಆಸೆ ನನಗೆ. ಅದು ಆಗಿಸದಿರೆ ಗಂಧದ ಮರವಾಗಿ ಹುಟ್ಟಿಸು, ಅದನ್ನು ಬೆಳೆಸು, ಅದನ್ನು ತುಂಡರಿಸು, ಮನೆಗೊಂದು ತುಂಡು ಮುಟ್ಟಿಸು. ತೇಯ್ದರೆ ಶ್ರೀಗಂಧವಾಗಿ ಈ ನಾಡಿನ ಹರಿಭಕ್ತರ ಹಣೆಗಳಲ್ಲಿ ವಿರಾಜಿಸುವ ಆಸೆ ನನಗೆ. ಅದು ಆಗಿಸದಿರೆ ಬಿದಿರ ಮೆಳೆಯಾಗಿ ಹುಟ್ಟಿಸು, ಬಡವರ ಗುಡಿಸಲುಗಳಿಗೆ ಒದಗಿಸು, ಮುರಳಿ ಪ್ರಿಯರಿಗೆ ಕೊಳಲ ಮಾಡಿಕೊಡಿಸು. ಆಗ ನನ್ನ ಬದುಕು ಧನ್ಯ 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 ಕಾಣ ಸ್ವತಂತ್ರ ಧೀರ ಸಂದೇಶ. Thank you. ತುಂಬ ಸಂಯಮದಿಂದ ನನ್ನ ಮಾತನ್ನು ಪಾಲಿಸಿದ್ರಿ. ನಾನು ನಿಮಗೆ ಬೇಡ್ಕೊಂಡಿದ್ದೆ ಅಲ್ವಾ? ಎಸ್, ಸೈಲೆಂಟಾಗಿ ಕೂತು ಮಾತನ್ನು ಆಸ್ವಾದಿಸಿದ್ದೇನೆ. ತುಂಬ ಖುಷಿಯಾಗಿದೆ sir.
Isiri Today, voice of democracy.